ನನಗೆ ಟೆರಿಟೋರಿಯಲ್ ಆರ್ಮಿಯಲ್ಲಿ ಕಮಿಷನಿಂಗ್ ಆದಮೇಲೆ ನೀವೆಲ್ಲ ನನಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ರಿ. ಎಲ್ಲ ಕಮೆಂಟ್ಸ್ಗೂ ಎಲ್ಲ ಮೆಸೇಜಸ್ಗೂ ನನಗೆ ರಿಪ್ಲೈ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಅದಕ್ಕೆ ಒಂದು ಎಲ್ಲರಿಗೂ ಧನ್ಯವಾದ ಹೇಳೋದಕ್ಕೆ. ಮತ್ತು ಟೆರಿಟೋರಿಯಲ್ ಆರ್ಮಿ ಬಗ್ಗೆ ಹಲವಾರು ಡೌಟ್ಸ್ ಇದೆ ನಿಮಗೆ. ಯಾಕಂದರೆ ನನ್ನ ಹಲವಾರು ಜನ ಮೇಡಮ್ ಹೇಗೆ ಈ ಒಂದು ಎಕ್ಸಾಮ್ ಬರೆಯೋದು ಇದರ ಬಗ್ಗೆ ಹೇಳಿ ಅಂತ ಕೇಳಿದ್ರಿ. ಹಲವಾರು ಜನ ಅಂದರೆ ಪಾಲಿಟಿಕ್ಸ್ ಬಿಟ್ಬಿಡ್ತೀರಾ ಅಂತ ಕೇಳ್ತಾ ಇದ್ರಿ. ಹೇಗೆ ನೀವು ಪಾಲಿಟಿಕ್ಸಲ್ಲಿ ಆರ್ಮಿಯಲ್ಲಿ ಎರಡರಲ್ಲೂ ಇರೋದಕ್ಕೆ ಸಾಧ್ಯ ಅಂತ ಎಲ್ಲ ತುಂಬ ಜನ ಕೇಳ್ತಾ ಇದ್ರಿ. ಸ್ವಲ್ಪ ಬ್ಯುಸಿ ಇದೆ ಇಷ್ಟು ದಿನ, ಸೊ ನಿಮ್ಗಳ ಜೊತೆ ಎಲ್ಲ ಮಾತಾಡೋಕ್ಕಾಗಲಿಲ್ಲ, ಅದೆಲ್ಲ ಅದ್ರ ಬಗ್ಗೆ ಹೇಳೋಕ್ಕಾಗಲಿಲ್ಲ. So that's why territorial army ಬಗ್ಗೆ ನಿಮಗೆ ಫಸ್ಟು ತಿಳಿಸಿ, ಅದರಲ್ಲಿ ನನ್ನ ರೋಲ್ ಏನು ಅಂತ ಕೂಡ ಹೇಳಿ, ನಾನು ಈ ಎಕ್ಸಾಮ್ ಹೇಗೆ ಬರೆದೆ, ನೀವು ಕೂಡ ಟೆರಿಟೋರಿಯಲ್ ಆರ್ಮಿಯ ಒಂದು ಭಾಗ ಆಗಬೇಕಂದ್ರೆ ಹೇಗೆ ಮಾಡ್ಬೋದು, ಇದು ಫುಲ್ ಟೈಮ್ ತಗೋಬೋದಾ ಪಾರ್ಟ್ ಟೈಮ್ ಮಾತ್ರನಾ, ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಹೇಳೋಣ ಅಂತ ಈ ಒಂದು ಲೈವ್ ಮಾಡಿದೆ. ಸೊ ಈ ಎಕ್ಸಾಮ್ ಬಂದು ಪ್ರತಿ ವರ್ಷ, ಆಲ್ಮೋಸ್ಟ್ ಪ್ರತಿ ವರ್ಷ ಕರೀತಾರೆ. ಜಸ್ಟ್ ಲೈಕ್ ಎನಿ ಅದರ್ ಆರ್ಮಿ ಆಫೀಸರ್ಸ್ಗೆ ಯಾವ ರೀತಿ ಎಕ್ಸಾಮ್ ಮಾಡ್ತಾರೋ ಅದೇ ರೀತಿ ಎನಿ ಗವರ್ಮೆಂಟ್ ಎಕ್ಸಾಮ್ ಥರ ಕಾಲ್ಫರ್ ಮಾಡ್ತಾರೆ. Directorate General of Territorial Army call for ಮಾಡ್ತಾರೆ. ಟೆರಿಟೋರಿಯಲ್ ಆರ್ಮಿ ಬಂದು ಇಂಡಿಯನ್ ಆರ್ಮಿಯ ಒಂದು ಭಾಗ. ಈ ಎಕ್ಸಾಮ್ ಬಗ್ಗೆ ಮೊದಲು ಹೇಳಕ್ಕೆ ಇಷ್ಟಪಡ್ತೀನಿ. I participated in 3 rounds. ಇದ್ದಿದ್ದು 12 ಪೊಸಿಷನ್ಸ್ ಪುರುಷರಿಗೆ ಮತ್ತು ಒಂದೇ ಒಂದು ಪೊಸಿಷನ್ ಹೆಣ್ಮಕ್ಳಿಗೆ ಅಂತ ನೋಟಿಫಿಕೇಶನಲ್ಲಿ ಇದ್ದಿದ್ದು. ಸೊ ದೇವರ ದಯದಿಂದ ಮತ್ತು ನಮ್ಮ ತಂದೆ ತಾಯಿಯ ಒಂದು ಆಶೀರ್ವಾದದಿಂದ, ನಿಮ್ಮೆಲ್ಲರ ಸಹಕಾರದಿಂದ ಮತ್ತು ನನ್ನ ಹಾರ್ಡ್ ವರ್ಕ್ ಕೂಡ, ಅದರಿಂದ ನನಗೆ ಸಿಕ್ತು ಅದು ಆ ವರ್ಷ 2022ನೇ ಸಾಲಿಂದು. ಸೊ ರಿಸಲ್ಟ್ ಎಲ್ಲ ಬಂದು ಮೆಡಿಕಲ್ ಎಕ್ಸಾಮ್, ಫಿಸಿಕಲ್ ಟೆಸ್ಟ್ ಎಲ್ಲ ಆಗಿ ನನಗೆ ಕಾಲ್ ಲೆಟರ್ ಬಂದಿದ್ದೆ ಏಪ್ರಿಲಲ್ಲಿ. ಸೊ ಮೇ ತಿಂಗಳಲ್ಲಿ ನಾನು ಕಾಶ್ಮೀರ್ಗೆ ಹೋಗಿ ಒಂದು ತಿಂಗಳು ಟ್ರೈನಿಂಗ್ ಮುಗಿಸಿ ಲೆಫ್ಟಿನೆಂಟ್ ಆಗಿ ವಾಪಸ್ ಬಂದಿದ್ದೀನಿ. ಸೊ ಆ ಎಕ್ಸಾಮ್ ಏನಿತ್ತಂದರೆ, ಫಸ್ಟ್ ರೌಂಡ್ ಎಕ್ಸಾಮ್ ಬಂದು ರಿಟನ್ ಎಕ್ಸಾಮ್ ಇತ್ತು. ಮಲ್ಟಿಪಲ್ ಚಾಯ್ಸ್ ಕ್ವೆಶ್ಚನ್, ಎರಡು ಪೇಪರ್ ಇರುತ್ತೆ. ಒಂದು general studies just like any other exam, ಮತ್ತೊಂದು ಇಂಗ್ಲೀಷ್ ಮತ್ತು ಮ್ಯಾಥಮೆಟಿಕ್ಸ್ ಇರುತ್ತೆ. ನಿಮಗೆ ಗೊತ್ತಾಗುತ್ತೆ, ನೀವು ಕ್ವೆಶ್ಚನ್ ಪೇಪರ್ ಎಲ್ಲ ತೆಗೆದು ನೋಡ್ಬೋದು. ಅದನ್ನು ಪಾಸ್ ಆದಮೇಲೆ, ಸೊ ಫಸ್ಟ್ ರೌಂಡ್ ಪಾಸ್ ಆದೆ. ನಾನು ಯಾವಾಗ ಈ ಎಲೆಕ್ಷನ್ ಟೈಮಲ್ಲಿ ಓಡಾಡ್ತಿದ್ದೆ ಆ ಟೈಮಲ್ಲಿ ನಡೆದಿದ್ದು. ಆ್ಯಕ್ಚುಲಿ ರಿಟರ್ನ್ ಎಕ್ಸಾಮ್ ನಡೆದಿದ್ದು 2022 ಡಿಸೆಂಬರಲ್ಲಿ. ಮತ್ತು ನನ್ನ ಇಂಟರ್ವ್ಯೂ ಪುಣೆಲಿ ನನ್ನ ಇಂಟರ್ವ್ಯೂ ಇತ್ತು ಸೆಕೆಂಡ್ ರೌಂಡ್. ಅಲ್ಲಿ around 9 army officers, top army officers ಕೂತ್ಕೊಂಡು ನಮ್ಮನ್ನು ಇಂಟರ್ವ್ಯೂ ಮಾಡ್ತಾರೆ. ಅದು ನನ್ನ ಸೆಕೆಂಡ್ ರೌಂಡ್. ಅದಾಗಿದ್ದು ಯಾವತ್ತಂದರೆ ರಾಜಾಜಿನಗರ ಟಿಕೆಟ್ ಅನೌನ್ಸ್ ಆಯಿತು, ತುಂಬ ಬೇಜಾರಲ್ಲಿದ್ದೆ. ಆಗಿ 2 ದಿನಕ್ಕೆ ನನ್ನ ಇಂಟರ್ವ್ಯೂ ಇತ್ತು ಪುಣೆಗೆ. But still I didn't give up. ಹೋದೆ, ನಾನು ಇಂಟರ್ವ್ಯೂ ಕೊಟ್ಟೆ. I am really happy. ಎರಡನೇ ರೌಂಡು ಕೂಡ ಕ್ಲಿಯರ್ ಆಯಿತು. ಥರ್ಡ್ ರೌಂಡ್ ಏನಿತ್ತಲ್ವ, ಫಸ್ಟ್ ಎರಡು ರೌಂಡ್ ನಾನು ಕ್ಲಿಯರ್ ಮಾಡ್ತೀನಿ ಅಂತ ನನಗೆ ಕಾನ್ಫಿಡೆನ್ಸ್ ಇತ್ತು. ಥರ್ಡ್ ರೌಂಡ್ ಬಂದು SSB ಅಂತ. So this is Service Selection Board ಅಂತ ಒಂದಿದೆ.
ರೆಗ್ಯುಲರ್ ಆರ್ಮಿ ಆಫೀಸರ್ಸ್ ಆಗ್ಬೋದು, ಟೆರಿಟೋರಿಯಲ್ ಆರ್ಮಿ ಆಫೀಸರ್ಸ್ ಆಗ್ಬೋದು, ಪ್ರತಿಯೊಬ್ಬರು ಈ SSBನ ತಗೊಳ್ಳೇಬೇಕು. SSB ಅಂದರೆ 5 ದಿನ ಕಂಟಿನ್ಯೂಸ್ ಟೆಸ್ಟ್ ಮಾಡ್ತಾರೆ. ಇದು ಬಂದು ನಾನು ಹೋದ ಸೆಪ್ಟೆಂಬರಲ್ಲಿ ಭೋಪಾಲ್ಗೆ ಹೋಗಿದ್ದೆ. ಭೋಪಾಲ್ ಸೆಂಟರ್ ಸಿಕ್ಕಿತ್ತು. 5 ದಿನ ಕಂಟಿನ್ಯೂಸ್ ಆಗಿ ಫಸ್ಟ್ ಡೇ ಏನು ಮಾಡ್ತಾರೆ, ಸ್ಕ್ರೀನಿಂಗ್ ಟೆಸ್ಟ್ ಮಾಡ್ತಾರೆ, ಗ್ರೂಪ್ ಡಿಸ್ಕಷನ್ ಅದು ಇದು ಎಲ್ಲ ಇರುತ್ತೆ. <clears throat> ನಂತರ ಸೆಕೆಂಡ್ ಡೇ ಬಂದು ಸೈಕಾಲಜಿ ಟೆಸ್ಟ್ ಇರುತ್ತೆ. ಸೈಕಾಲಜಿ ಟೆಸ್ಟ್ ಅಂದರೆ ಅದೇ ಸ್ವಲ್ಪ ಪಿಕ್ಚರ್ಸ್ ತೋರಿಸ್ತಾರೆ, ಅದನ್ನ ನೋಡಿದ ತಕ್ಷಣ ನಿಮಗೆ ತಲೆಗೆ ಏನು ಬರುತ್ತೆ ಸ್ಟೋರೀಸ್ ಬರೀರಿ. ಅದು ಕಂಟಿನ್ಯೂಸ್ ಇರುತ್ತೆ, ಲೈಕ್ 3 minutes 30 seconds photo ತೋರಿಸ್ತಾರೆ, 3 ಮಿನಿಟ್ಸಲ್ಲಿ ಬರಿಬೇಕು ಕತೆ. ಸೊ ಅದರಲ್ಲಿ ಆ್ಯಕ್ಚುಲಿ ನೀವು ಯೋಚನೆ ಮಾಡೋ ರೀತಿ ಆ ಸೈಕಾಲಜಿಸ್ಟ್ಗೆ ಗೊತ್ತಾಗುತ್ತೆ. ಮತ್ತು ಒಂದು ಇನ್ಸ್ಟೆನ್ಸ್ ಕೊಡ್ತಾರೆ, ಅದನ್ನು ನೀವು ಹೇಗೆ ಸಾಲ್ವ್ ಮಾಡ್ತೀರಾ ಅಂತ in like 30 seconds, 1 ಮಿನಿಟಲ್ಲಿ. ಅಥವಾ ಒಂದು ಪದ ಕೊಡ್ತಾರೆ, ಒಂದು ವರ್ಡ್ ಕೊಡ್ತಾರೆ, ಸ್ಪೆಷಲ್ ಅಂತ. ಸ್ಪೆಷಲ್ ಅಂದ ಬಗ್ಗೆ ಒಂದು ಲೈನ್ ಬರಿಬೇಕು 30 ಸೆಕೆಂಡ್ಸಲ್ಲಿ. ಸೊ ನಮ್ಮ ಆ್ಯಕ್ಚುಯಲ್ ಸೈಕಾಲಜಿ ಏನಿದೆ ಆ ಪೇಪರಲ್ಲಿ ರಿಫ್ಲೆಕ್ಟ್ ಆಗುತ್ತೆ ಅವರಿಗೆ. ಸೊ ಸೈಕಾಲಜಿ ಟೆಸ್ಟ್ ಇತ್ತು. ಅದು I knew I will ace it. ಆಮೇಲೆ ಇಂಟರ್ವ್ಯೂ ಇತ್ತು ಮತ್ತೊಂದು, ಲೈಕ್ 45 ಮಿನಿಟ್ಸ್ ಇಂಟರ್ವ್ಯೂ ಇತ್ತು ನಂದು. ಅಂದರೆ ಒಬ್ಬರು ಕರ್ನಲ್ ಲೆವೆಲ್ ಆಫೀಸರ್ ಜೊತೆ 45 ಮಿನಿಟ್ಸ್ ಇಂಟರ್ವ್ಯೂ ಅದೇ 5 ದಿವಸದಲ್ಲಿ. ಮತ್ತೊಂದು ಏನಂದರೆ ಗ್ರೂಪ್ ಟಾಸ್ಕ್ಸ್ ಅಂತ. ಅಲ್ಲಿ ಏನಂದರೆ ಈ ಫಿಸಿಕಲ್ ಟೆಸ್ಟ್ ಅಂದರೆ ಬರ್ಮಾ ಬ್ರಿಡ್ಜ್ ಅಂತ ಏನು ಕೇಳಿರ್ತೀರಿ ನೀವೆಲ್ಲ. 20 ಅಡಿ ಮೇಲೆ ಒಂದು ಹಗ್ಗ ಕಟ್ಟಿರ್ತಾರೆ, ಮೇಲೊಂದು ಹಗ್ಗ ಇರುತ್ತೆ, ಕೆಳಗೊಂದು ಹಗ್ಗ ಇರುತ್ತೆ. ಹಗ್ಗ ಹಿಡ್ಕೊಂಡು ಹಿಡ್ಕೊಳ್ಳೋಕೆ ಹಗ್ಗ ಇರುತ್ತೆ, ಕೆಳಗಡೆ ನಡೆಯೋದಕ್ಕೆ. ಸೊ ಈ ರೀತಿ ಆಬ್ಸ್ಟಿಕಲ್ಸ್ ಇದ್ವು. ತುಂಬ ಭಯ ಇತ್ತು, ಯಾಕೆಂದ್ರೆ I'm not a sports person. ನಾನು ಚಿಕ್ಕ ವಯಸ್ಸಿಂದ ಬರೀ ಓದಿರೋದೇ ನೆನಪು, ಜಾಸ್ತಿ ಸ್ಪೋರ್ಟ್ಸು ಇದೆಲ್ಲ ಮಾಡಿಲ್ಲ. ವರ್ಕೌಟ್ ಮಾಡ್ತಿದ್ದೆ ಅಷ್ಟೇ. ಬಟ್ ಸೊ ಈ ಅಡ್ವೆಂಚರಸ್ ಆಗಿ ಏನಿತ್ತು, ಮತ್ತು ಕಮ್ಯಾಂಡೋ ವಾಕ್, 10 ಅಡಿ ಗೋಡೆ ಜಿಗಬೇಕಿತ್ತು, 8 ಅಡಿ ಗೋಡೆ ಮೇಲೆ ನಡಿಬೇಕಿತ್ತು, ಸ್ಪೈಡರ್ ವೆಬ್ ಇತ್ತು. ಈ ರೀತಿ ಹಲವಾರು ಆಬ್ಸ್ಟಿಕಲ್ಸ್ಗಳನ್ನೆಲ್ಲ ಗ್ರೂಪ್ ಜೊತೆನೂ ಮಾಡಬೇಕು, ಇಂಡಿವಿಜುವಲ್ ಆಬ್ಸ್ಟಿಕಲ್ಸ್ ಅಂತ ಎಲ್ಲ ಇತ್ತು. ಅಲ್ಲಿ ಬಿದ್ದುಬಿಟ್ಟು ಒಂದು ದೊಡ್ಡ ಕಟ್ಟಿದೆ ನನ್ನ ಕೈ ಮೇಲೆ. ಸೊ ಬಿದ್ದುಬಿಟ್ಟು ಏಟು ಕೂಡ ಮಾಡ್ಕೊಂಡಿದ್ದೆ ಅಲ್ಲಿ. ಬಟ್ ಅಲ್ಲೇನಂದ್ರೆ ಬಿದ್ದಿದ್ದು ಮುಖ್ಯ ಅಲ್ಲ, ಬಿದ್ದ ಮೇಲೂ ಕೂಡ ನಾನು ವಾಪಸ್ ಎದ್ಬಿಟ್ಟು ಆ ಒಂದು ಆಬ್ಸ್ಟಕಲ್ ಮಾಡಿದ್ದೆ. So I am very proud of myself that way. SSB ಕೂಡ ಕ್ಲಿಯರ್ ಮಾಡಿದೆ. ಮತ್ತು ಇಡೀ ದೇಶದಲ್ಲಿ ನನಗೆ ಮಾತ್ರನೇ ಆ ಒಂದು ಪೊಸಿಷನ್ ಸಿಕ್ತು. ನಂತರ ಮೆಡಿಕಲ್ ಟೆಸ್ಟ್ ಎಲ್ಲ ಆಯಿತು ಮತ್ತು ರಿಸಲ್ಟ್ ಬರೋದಕ್ಕೆ ಆ್ಯಸ್ ಯೂಶುವಲ್ ಗವರ್ಮೆಂಟ್ ಎಕ್ಸಾಮ್ಸ್ ಅಂದರೆ ಗೊತ್ತಿದೆಯಲ್ಲ, it took time. 2024 ಏಪ್ರಿಲಲ್ಲಿ ಫೈನಲ್ ಆಗಿ ನನ್ನ ಕಾಲ್ ಲೆಟರ್ ಬಂತು. ಆ್ಯಂಡ್ then ನಾನು ಎಲೆಕ್ಷನ್ಗೆ ಏನು ತಮಿಳ್ನಾಡು ಮತ್ತು ಕರ್ನಾಟಕಲ್ಲೂ ಎಲ್ಲ ಕ್ಯಾಂಪೇನ್ ಮಾಡ್ತಿದ್ದೆ. ಫಸ್ಟ್ ಫೇಸ್ ಆದಮೇಲೆ ವೋಟ್ ಮಾಡಿಬಿಟ್ಟು, ನೋಡಿ, ವೋಟ್ ಮಾಡಿಬಿಟ್ಟು ನಾನು ಹೋಗಿದ್ದು. ವೋಟ್ ಮಾಡಿಬಿಟ್ಟು ಫಸ್ಟ್ ಫೇಸ್ ಆದಮೇಲೆ I went to my training. ಅಲ್ಲಿ my training was amazing. ಒಂದು ತಿಂಗಳು ಬಾರಾಮುಲ್ಲಾ ಅಂತ ಜಮ್ಮು ಕಾಶ್ಮೀರಲ್ಲಿ ನನ್ನ ಆರ್ಮಿ ಯೂನಿಟ್ ಇದ್ದಿದ್ದು.
ನಾನು ಹೋಗಿ one day or second day or something, ನಾನು ಇದ್ದಂತಹ ಒಂದು 15 ಕಿಲೋಮೀಟ್ರ್ ದೂರದಲ್ಲೇ ಒಂದು ಟೆರರಿಸ್ಟ್ ಅಟ್ಯಾಕ್ ಕೂಡ ಆಯಿತು. I was like, ಸ್ವಲ್ಪ ಭಯ ಕೂಡ ಆಯಿತು ಆವಾಗ. ಬಟ್ ಅದು ಇಂಡಿಯಾ ಪಾಕಿಸ್ತಾನ್ ಬಾರ್ಡರಲ್ಲಿರೋದು ನನ್ನ ಯೂನಿಟ್. ಆಲ್ದೋ ನನ್ನ ಯೂನಿಟಿಂದ ಆಚೆ ಬಿಡ್ತಾ ಇರಲಿಲ್ಲ, because I am still training ಅಂತ. ಅಲ್ಲಿ ನಮ್ಮ ಯೂನಿಟಲ್ಲಿ around 600, 700 people were there. Highest ಆಫೀಸರ್ಸಿಂದ, ಜವಾನ್ಸಿಂದ ಎಲ್ಲರೂ ಇದ್ದರು. It was a very different experience. ಎಲ್ಲ ರೀತಿ ಟ್ರೈನಿಂಗ್ ಇತ್ತು. ಬೆಳಗ್ಗೆ <laughs> 5:30ಗೆ ಸ್ಟಾರ್ಟ್ ಆದರೆ ಸಾಯಂಕಾಲ 5:30ಗೆ ಎಂಡ್ ಆಗ್ತಿತ್ತು. ಎಷ್ಟೋ ಸಲ ರಾತ್ರಿ ಹೊತ್ತು ಕೂಡ ಡ್ಯೂಟಿ ಹಾಕ್ತಿದ್ರು. ಡ್ಯೂಟಿ ಜವಾನ್ ಥರನೂ ಮಾಡಿದ್ದೀನಿ, NCO ಥರ, JCO ಥರ ನನ್ನ ಇದು ಕೂಡ ಮಾಡಿದ್ದೀನಿ. ಆ್ಯಸ್ ಅನ್ ಆಫೀಸರ್ ಕೂಡ ಡ್ಯೂಟಿ, ನೈಟ್ ಡ್ಯೂಟಿ ಕೂಡ ಮಾಡಿದ್ದೀನಿ. It was a very different experience. But ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಆರ್ಮಿಯಲ್ಲಿ ಅವರಿಗಿರುವಂತಹ ಪ್ಯಾಷನ್ ಆಗ್ಬೋದು, ಅವ್ರು ಪಡುವಂತಹ ಕಷ್ಟ ಆಗ್ಬೋದು, ಆ discipline life that I learnt there, I think that ಅದು ಒಂದೇ ನನ್ನ ಲೈಫಲ್ಲಿ ಮಿಸ್ ಆಗ್ತಿದ್ದಿದ್ದು ಅನ್ಸುತ್ತೆ, that discipline life. ಅದೊಂದು ಕಲಿತೆ, ಹಲವಾರು ವಿಷಯ ಕಲಿತೆ ನಾನು ಎಲ್ಲ. Actually, I am under secrecy oath, so <laughs> I can not tell you everything. ಎಲ್ಲ ರೀತಿ ಟ್ರೈನಿಂಗ್ ಆಯಿತು, ಮತ್ತು ಕಮಿಷನಿಂಗ್ ಆಯಿತು ಲೆಫ್ಟಿನೆಂಟ್ ಆಗಿ, because I passed all the exams. ಅದಾದಮೇಲೂ exams ಇತ್ತು. ನೆಕ್ಸ್ಟ್ ಕೂಡ ಮತ್ತೆ ಒಂದು ಟ್ರೈನಿಂಗ್ ಇರುತ್ತೆ, ಫಸ್ಟ್ ವರ್ಷ ಮಾತ್ರ. ನಂತರ ಈಗ ನಿಮ್ಮ ಏನು ಕ್ವೆಶ್ಚನ್ಸ್ ಇದೆ, ನಿಮ್ಮ ಏನು ಡೌಟ್ಸ್ ಇತ್ತು ಟೆರಿಟೋರಿಯಲ್ ಆರ್ಮಿ ಬಗ್ಗೆ, ಕ್ಲಾರಿಫೈ ಆಗಿದೆ ಅಂತ ಅನ್ಕೋತೀನಿ. ಈ ಸಲದಿಂದ ಏನು ಪೋಸ್ಟ್ ಕಮಿಷನ್ ಟ್ರೈನಿಂಗ್ ಇರೋದಿಲ್ಲ. ಅಂದರೆ ನಾನು ಕಮಿಷನ್ ಆಗಿಬಿಟ್ಟೆ ಅಲ್ವಾ, ಒಂದು ತಿಂಗಳಿಗೆ ಆಯಿತು. ನೆಕ್ಸ್ಟ್ ಟೈಮಿಂದ 6 ಮಂತ್ಸ್ OTA ಚೆನ್ನೈಯಲ್ಲಿ ಟ್ರೈನಿಂಗ್ ಆದಮೇಲೆ ಆಗಬೇಕು ನೆಕ್ಸ್ಟ್ ಇಯರಿಂದ ಬರುವಂತಹ ಎಲ್ಲ ಆಫೀಸರ್ಸು. ಈ ಒಂದು ಎಕ್ಸಾಮ್ ಆಗಲೇ ಕಾಲ್ಫರ್ ಆಗಿದೆ. 2023 ಎಕ್ಸಾಮ್ ಆಗಲೇ ಮುಗ್ದೋಗಿದೆ. 24 ಎಕ್ಸಾಮ್ ಕೂಡ ಕಾಲ್ಫರ್ ಆಗುತ್ತೆ. ನೀವು Territorial Army, Join Territorial Army ಅನ್ನೋ ವೆಬ್ಸೈಟ್ಗೆ ಹೋಗಿ ನೋಡಿದ್ರೆ ಮಾಡ್ಬೋದು. ಈ ಎಕ್ಸಾಮ್ ತಗೊಂಡ್ಮೇಲೆ ಇವಾಗ ನನಗೆ ಎರಡು ಆಪ್ಷನ್ ಇತ್ತು. ಫುಲ್ ಟೈಮ್ ಆಫೀಸರ್ ಆಗ್ಬೋದು, ಫುಲ್ ಟೈಮ್ ಆರ್ಮಿ ಸೇರ್ಬೋದು, ಅಥವಾ ಪಾರ್ಟ್ ಟೈಮ್. ಪಾರ್ಟ್ ಟೈಮ್ ಅಂದರೆ ಏನು? ನನ್ನ ಏನು ಸಿವಿಲ್ ಪ್ರೊಫೆಷನ್ ಇದೆ ಅದನ್ನು ಕಂಟಿನ್ಯೂ ಮಾಡಿಕೊಂಡು ನಾನು ಆರ್ಮಿಯಲ್ಲೂ ಕೂಡ ಸೇವೆ ಸಲ್ಲಿಸ್ಬೋದು. ಅಂದರೆ ವರ್ಷಕ್ಕೆ 2 ತಿಂಗಳ ಕಾಲ ಅವರು ಸೇವೆ ಸಲ್ಲಿಸ್ಬೇಕಂತ ಇದೆ. ಎಷ್ಟೋ ಜನ 2 ತಿಂಗಳು ಸಲ್ಲಿಸೋದಿಲ್ವಂತೆ, ಫಸ್ಟ್ ಜಸ್ಟ್ 15 ಡೇಸ್ ಮಾಡ್ತಾರೆ ಅಂತೆಲ್ಲ ಹೇಳ್ತಾ ಇದ್ರು. I don't know how that works, but ವರ್ಷಕ್ಕೆ 2 ತಿಂಗಳು ನಾವು ಸೇವೆ ಸಲ್ಲಿಸ್ಬೇಕಂತ ಹೇಳ್ತಾರೆ.
ಎಲ್ಲದಕ್ಕಿಂತ ಮುಖ್ಯವಾಗಿ ಫುಲ್ ಟೈಮ್ ಆಫೀಸರ್ಸ್ ಆಗಬೇಕಂತ ನಿಮ್ಗೆ ಇಷ್ಟ ಇದ್ರೂ ನೀವು ಕೂಡ ಎಕ್ಸಾಮ್ ಬರೆದು ಫುಲ್ ಟೈಮ್ ಆಫೀಸರ್ಸ್ ಕೂಡ ಆಗ್ಬೋದು. ಅಂದರೆ ಪ್ರಾಪರ್ ಸ್ಯಾಲರಿ ಎಲ್ಲ ನನಗೂ ಸಿಗುತ್ತೆ. ನಾನೀಗ ಒಂದು ತಿಂಗಳೇನು ಹೋಗಿ ಬಂದಿದ್ದೆ, officer exactly like an Indian Army officer, regular officer salary ನನಗೂ ಒಂದು ತಿಂಗಳದ್ದು ಕೊಡ್ತಾರೆ. ನಾನು ಯಾವಾಗ ಯಾವಾಗ ಹೋಗ್ತೀನಿ ಟ್ರೈನಿಂಗ್ ಅಥವಾ ನನ್ನ ಒಂದು ATC annual training camp ಏನು 2 2 ಮಂತ್ಸ್ ಅಂತ ಹೇಳಿದೆ ಅಥವಾ 15 ಡೇಸ್, ಎಷ್ಟು ದಿನ ಹೋಗ್ತೀನಿ ಅಷ್ಟು ದಿನದ್ದೂ ನನಗೆ ಸ್ಯಾಲರಿ ಕೊಡ್ತಾರೆ. ಸೊ ಅದು ಒಂದು ನೆನಪಿರಲಿ, ನೀವೇನಾದರೂ ಎಕ್ಸಾಮ್ ಬರಿಬೇಕಂದ್ರೆ they really give you the salary. ನೀವು ಫುಲ್ ಟೈಮ್ ಆಫೀಸರ್ಸ್ ಆದರೆ ಪ್ರಮೋಷನ್, ಸ್ಯಾಲರಿ ಎಲ್ಲನೂ ಸೇಮ್ ಆಫೀಸರ್ಸ್ ಥರನೇ ಇರುತ್ತೆ. ಈಗ ನಾನು ಪಾರ್ಟ್ ಟೈಮ್ ಇದ್ರೂ ನನಗೂ ಪ್ರಮೋಷನ್ ಸಿಗುತ್ತೆ. ನೆಕ್ಸ್ಟ್ ಏನು ಮೇಜರ್, ಲೆಫ್ಟಿನೆಂಟ್ ಕರ್ನಲ್ ಎಲ್ಲ ರೀತಿ ಪ್ರಮೋಷನ್ನು ಕೂಡ ನನಗೂ ಸಿಗುತ್ತೆ. ಸೊ ನೀವು <clears throat> ಪಾರ್ಟ್ ಟೈಮ್ ಇದ್ದರೂ ಫುಲ್ ಟೈಮ್ ಇದ್ದರೂ ನಿಮಗೆ promotion, salary the same way. But part time ಇದ್ದರೆ ನೀವು ಎಷ್ಟು ದಿನ ಸರ್ವಿಸ್ ಕೊಡ್ತೀರಾ ಅಷ್ಟು ದಿನದ ಮಾತ್ರನೇ ಸ್ಯಾಲರಿ ಸಿಗುತ್ತೆ. ಸೊ ಮತ್ತೊಂದು ವಿಷಯ, ಹೌದು, ನಾನು ಪಾಲಿಟಿಕ್ಸಲ್ಲಿ ಕಂಟಿನ್ಯೂ ಮಾಡ್ತೀನಿ. Both army and politics is my passion. To be honest, ನಾನು ಏನು ಚಿಕ್ಕ ವಯಸ್ಸಿಂದ ಆರ್ಮಿ ಆಫೀಸರ್ ಆಗಬೇಕಂತ ಏನು ಅನ್ಕೊಂಡಿರಲಿಲ್ಲ. ಬಟ್ ಈ ಒಂದು ಆಪರ್ಚುನಿಟಿ ಬಗ್ಗೆ, ಇದ್ರ ಬಗ್ಗೆ ಗೊತ್ತಾಗಿದ ತಕ್ಷಣ ಎಲ್ಲೋ ಆ ಒಂದು ಡಿಗ್ನಿಫೈಡ್ ಯೂನಿಫಾರ್ಮ್ ಹಾಕೊಳ್ಳೋಂಥ ಚಾನ್ಸ್ ದೇವ್ರು ಒಂದ್ಸಲ ಕೊಟ್ಟಿದ್ದಾರೆ ನನಗೆ, I should take this up ಅಂತ 2021ರಲ್ಲಿ ಗೊತ್ತಾಯಿತು. ಈ ಕಾಲ್ಫರ್ ಆಗಕ್ಕೆ ಒಂದು 3-4 ಮಂತ್ಸಿಗೆ ಮುಂಚೆ ಗೊತ್ತಾಯಿತು. ಕಾಲ್ಫರ್ ಆಯಿತು, ನಾನು ಅಪ್ಲೈ ಮಾಡಿದೆ ನೋಡೋಣ ಅಂತ. But thankfully I got in. Anyways, ನಿಮ್ಗೇನಾದರೂ ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಬೇಕಂದರೆ ನೀವು ನೋಡ್ಕೊಳ್ಳಿ. ನಾನು ಪಾಲಿಟಿಕ್ಸ್ ಬಿಟ್ಟು ಹೋಗೋದಿಲ್ಲ. Politics is my full time profession, of course. ನನ್ನ ರಾಜ್ಯದ, that too state politics is my full time profession. ರಾಜ್ಯ ಬಿಟ್ಟು ಹೋಗೋದಿಲ್ಲ, because I think I belong here also. ದೇಶದ ಒಂದು ಆರ್ಮಿಯಲ್ಲೂ ಹಾಗಂತ ಟೆರಿಟೋರಿಯಲ್ ಆರ್ಮಿ ಅಂದರೆ ಯಾವಾಗೂ ಬರೀ 2 ತಿಂಗಳಲ್ಲ. ಅಕಸ್ಮಾತ್ ಯುದ್ಧ ಆದರೆ ಅಥವಾ ಏನಾದ್ರು ನ್ಯಾಚುರಲ್ ಕಲಾಮಿಟಿ ಆದರೆ, if they call us, I should be present. ನಾವು ನನ್ನ ಕರೆದಾಗೆಲ್ಲ ನಾನು ಹೋಗಲೇಬೇಕು. ಸೊ ಅದು ಒಂದಿದೆ. ಓಕೆ, ಸೊ ಇದಕ್ಕೆ ನೀವೆಲ್ಲ ಇಷ್ಟಪಟ್ಟರೆ ಖಂಡಿತ ನೀವು ಕೂಡ ಎಕ್ಸಾಮ್ ಬರಿಬೋದು. ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳಿ. ಈ ಕಾಲದಲ್ಲಿ ಏನು ಇಂಟರ್ನೆಟ್ಟಲ್ಲೇ ಎಲ್ಲನೂ ಗೊತ್ತಾಗುತ್ತೆ, ಕರೆಕ್ಟ್? ತುಂಬ ಜನ ರೆಗ್ಯುಲರ್ ಆರ್ಮಿ ಆಫೀಸರ್ಸ್ ಆಗೋದಕ್ಕೆ ಎಕ್ಸಾಮ್ ಬರೀತಾರೆ. ಅದೆಲ್ಲ ಕ್ಲಿಯರ್ ಮಾಡಿಲ್ಲ ಅಂದರೆ ಆಮೇಲೆ ಟೆರಿಟೋರಿಯಲ್ ಆರ್ಮಿ ಆಫೀಸರ್ ಬರೀತಾರೆ. Because ಇದು 42 ವರ್ಷದವರೆಗೂ ಯಾರು ಬೇಕಾದರೂ ಬರಿಬೋದು. ಏನು ಇವಾಗ ನಿಮಗೆ ಗೊತ್ತಿರೋ ಹಾಗೆ MS Dhoni ಅವರಿದ್ದಾರೆ ಟೆರಿಟೋರಿಯಲ್ ಆರ್ಮಿಯಲ್ಲಿ. ಅವ್ರನ್ನ ಆರ್ಮಿ ಡ್ರೆಸ್ಸಲ್ಲಿ ನೋಡಿರ್ಬೋದು ನೀವು. ಆದರೆ ಅವ್ರು ಎಕ್ಸಾಮ್ ಬರ್ದಿಲ್ಲ, ಅವ್ರಿಗೆ ಹಾನರರಿ ಸಿಕ್ಕಿದೆ. ಹಾನರರಿಯಾಗಿ ಅವ್ರನ್ನ ಕಮಿಷನ್ ಮಾಡಿದ್ದಾರೆ ಟೆರಿಟೋರಿಯಲ್ ಆರ್ಮಿಯಲ್ಲಿ. ಹಾಗೆ ಮೋಹನ್ ಲಾಲ್ ಅವರಿದ್ದಾರಲ್ಲ, ಮಲಯಾಳಂ ಆಕ್ಟರ್, ಅವರು ಕೂಡ ಇದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ರಾಜಸ್ಥಾನದ ಏನು ಎಕ್ಸ್ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಇದ್ರು, ಮಾಜಿ ಉಪಮುಖ್ಯಮಂತ್ರಿಗಳಾಗಿದ್ದರು ಸಚಿನ್ ಪೈಲಟ್ ಅವರು. ಅವರು ಕೂಡ ನಂತರನೇ ಎಕ್ಸಾಮ್ ಬರೆದು ಸಮ್ 2012 ಅಲ್ಲೋ 14 ಅಲ್ಲೋ ಆಗಿದ್ದಾರೆ, 12 ಅಲ್ಲಿ ಅನ್ಸುತ್ತೆ. ಅವರು ಕೂಡ ಕಮಿಷನ್ ಆಗಿದ್ದಾರೆ. ಮತ್ತು ಅನುರಾಗ್ ಠಾಕೂರ್ ಅವರು, ಏನು ಮೋದಿ ಅವರ ಕ್ಯಾಬಿನೆಟಲ್ಲಿ ಹೋದ್ಸಲ ಮಿನಿಸ್ಟರ್ ಆಗಿದ್ರು, ಅವರು ಕೂಡ ಎಕ್ಸಾಮ್ ಬರೆದು ಕಮಿಷನಿಂಗ್ ಆಗಿದೆ. ಸೊ ಪಾಲಿಟಿಕ್ಸಲ್ಲಿ ಇರೋರು ಕೂಡ ಸಚಿನ್ ಪೈಲಟ್, ಅನುರಾಗ್ ಠಾಕೂರ್ ಅವರಿಬ್ಬರು ಕೂಡ ಇದ್ದಾರೆ. And one more thing is, like I said, South ಇಂಡಿಯಾಯಿಂದ ಇದುವರೆಗೂ ಆಗಿರುವಂತಹ ಫೀಮೇಲ್ ಟೆರಿಟೋರಿಯಲ್ ಆರ್ಮಿ ಆಫೀಸರ್ಸಲ್ಲಿ ನಾನೇ ಫಸ್ಟ್, ನಾನೊಬ್ಬಳೇ ಈಗ ಆ್ಯಸ್ ಆಫ್ now ಇರೋದು. ಇನ್ನು ಹೆಚ್ಚು ಜನ ಹೆಣ್ಮಕ್ಳು ಆರ್ಮಿ ಸೇರಬೇಕು. ಇನ್ನು ಯಾಕೆ ಅಂತ ಗೊತ್ತಿಲ್ಲ, ಬಟ್ ಸೌತ್ ಇಂಡಿಯಾ ಸ್ವಲ್ಪ ನಮಗೆ UPSC ಆಗ್ಬೋದು. ಮುಂಚೆ ನಾನು UPSC ತೊಗೊಂಡಾಗಂತೂ ಇನ್ನು ಅಷ್ಟು ಅವೇರ್ನೆಸ್ ಇರಲಿಲ್ಲ ಈ ಗವರ್ಮೆಂಟ್ ಎಕ್ಸಾಮ್ಸ್ ಬಗ್ಗೆ. ಬಟ್ ನಾರ್ತ್ ಇಂಡಿಯಾಲಿ ಆಲ್ಮೋಸ್ಟ್ ಎಲ್ಲರೂ, ಯಾರ್ಯಾರು ಡಿಗ್ರಿ ಮಾಡ್ತಾರೋ ಆಲ್ಮೋಸ್ಟ್ ಎಲ್ಲರೂ ಗವರ್ಮೆಂಟ್ ಎಕ್ಸಾಮ್ಸ್ ಕೊಡ್ತಾರೆ. They are more aware ಅನ್ಸುತ್ತೆ. ಎನಿವೇಸ್, ಬಟ್ ಇವಾಗ ಇಂಪ್ರೂವ್ ಆಗ್ತಿದೆ. ಸೌತ್ ಇಂಡಿಯಾಯಿಂದನೂ ಜಾಸ್ತಿ ಜನ ಅಂದರೆ ಇಲ್ಲಿ ಎಲ್ಲರೂ ಲೈಕ್ ನಾನು ಹೆಂಗೆ ಇಂಜಿನಿಯರಿಂಗ್ ಮಾಡ್ತೀವಿ, ಅಮೆರಿಕಾ ಹೊರ್ಟೋಗ್ತಾರೆ, ಇಲ್ಲ MBA ಮಾಡ್ತಾರೆ, ಇದೇ ಜಾಸ್ತಿ ಸೌತ್ ಇಂಡಿಯನ್ಸ್ ಮಾಡ್ತೀವಿ. ಬಟ್ ಯಾ, ಅವೇರ್ನೆಸ್ ಇನ್ನು ಇನ್ಕ್ರೀಸ್ ಆದರೆ ಖಂಡಿತ ಎಲ್ಲರೂ ಇನ್ನೂ ಜಾಸ್ತಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ತುಂಬ ಜನ ನಾನು ಇದಾಗಿದ ತಕ್ಷಣ ತುಂಬ ಜನ ನಂಗೆ ಕಾಲ್ ಮಾಡ್ತಾಯಿದ್ರು ಹೆಣ್ಮಕ್ಳು, ಮೇಡಮ್ ನಾನು NDA ಮಾಡಬೇಕು, ನಾನು PUCಲಿದ್ದೀನಿ, ನಾನು ಡಿಗ್ರಿ ಮಾಡ್ತಾ ಇದ್ದೀನಿ, ಏನು ಮಾಡಬೇಕು ಅಂತ. ಅವ್ರಿಗೆಲ್ಲ ಹೇಳ್ತಾ ಇದ್ದೆ. ನಾನು NDA ಬರ್ದಿಲ್ಲ, ಬಟ್ ಸ್ಟಿಲ್ ನನಗೆ ಗೊತ್ತಿರೋ ವಿಷಯಗಳನ್ನ ಅವ್ರಿಗೆ ಹೇಳ್ತಾ ಇದ್ದೆ. ಬಟ್ ಈ ಕಾಲದಲ್ಲಿ ಇಂಟರ್ನೆಟ್ ಇರೋದ್ರಿಂದ when you are really passionate about something, research ಮಾಡಿ ತಿಳ್ಕೊಳ್ಳಿ. ಖಂಡಿತ 100% ಎಫರ್ಟ್ ಹಾಕಿದ್ರೆ ಯಾವುದೂ ಅಸಾಧ್ಯ ಇಲ್ಲ. ಪಾಲಿಟಿಕ್ಸ್ ಆಗ್ಬೋದು, ಆರ್ಮಿ ಆಗ್ಬೋದು, I believe in that. Like ಹೌದು, we have lot of barriers, ನಮಗೆ ತುಂಬ ಬ್ಯಾರಿಯರ್ಸ್ ಇರುತ್ತೆ. ನಾನು ಆ್ಯಸ್ ಎ ವುಮನ್ ನನ್ನ ಜೆಂಡರ್ ಕೂಡ ಬ್ಯಾರಿಯರ್ ಇದೆ, ಬಟ್ ಅದೇ ರೀತಿ ನನ್ನ ಪ್ರಿವಿಲೇಜ್ ಕೂಡ ಇದೆ. ಒಳ್ಳೆ ಎಜುಕೇಷನ್ ಸಿಕ್ಕಿದೆ, ಒಳ್ಳೆ ಸಪೋರ್ಟಿಂಗ್ ಪೇರೆಂಟ್ಸ್ ಸಿಕ್ಕಿದ್ದಾರೆ, ಈ ರೀತಿ ಅದು ನಮ್ಮ ಪ್ರಿವಿಲೇಜ್ ಕೂಡ ಆಗುತ್ತೆ. ಸೊ ನಮ್ಮ ಬ್ಯಾರಿಯರ್ಸ್ ಏನಿದೆ ಅರ್ಥ ಮಾಡ್ಕೋಬೇಕು. ಬ್ಯಾರಿಯರ್ಸ್ ಪಾಲಿಟಿಕ್ಸಲ್ಲಿ ಹಲವಾರಿದೆ, ಲೈಕ್ ಬ್ಯಾಕ್ಗ್ರೌಂಡ್ ಇಲ್ಲ ಅನ್ನೋದು ಬ್ಯಾರಿಯರ್ ಇರುತ್ತೆ, ಹಲವಾರು ಬ್ಯಾರಿಯರ್ಸ್ ಇರುತ್ತೆ. But it's okay, you can still come up if you give your 100% ಅಂತ ನಂಗೆ ಅನ್ಸುತ್ತೆ. ಇನ್ನೇನಾದರೂ ನಿಮಗೆ ಕ್ವೆಶ್ಚನ್ ಇದ್ರೆ ಕೇಳಿ. ಆ್ಯಂಡ್ ಒನ್ಸ್ ಅಗೇನ್, ನಾನು ಪಾಲಿಟಿಕ್ಸೇ ನನ್ನ ಫುಲ್ ಟೈಮ್ ನಾನು ಕೊಡೋದು ಪಾಲಿಟಿಕ್ಸ್ಗೆನೆ, ಬಟ್ ಪಾರ್ಟ್ ಟೈಮ್ ಅಷ್ಟೇ ಆರ್ಮಿಯಲ್ಲಿರೋದು. I have come back, ನನ್ನ ಟ್ರೈನಿಂಗ್ ಮುಗ್ದಿದೆ. ಮುಂದಿನ ವರ್ಷದವರೆಗೂ ನಾನು ಕಂಪ್ಲೀಟ್ ಪಾಲಿಟಿಕ್ಸ್. ನಾನು ಯಾವತ್ತು ಯೂನಿಫಾರ್ಮ್ ಹಾಕ್ತೀನಿ ಅವಾಗ I am completely, ಅವಾಗ ಟು that of that ಸ್ಪ್ಯಾನಲ್ಲಿ ಮಾತ್ರ ನಾನು ಪೊಲಿಟಿಕಲ್ ಯಾವ ಸ್ಟೇಟ್ಮೆಂಟು ಕೊಡೋಲ್ಲ. I am not a political person, I belong to Indian Army. When I get disembodied, ಅಂದರೆ ನನ್ನ ಆ ಒಂದು ಟೆನ್ಯೂರ್ ಮುಗ್ದಿದ ತಕ್ಷಣ ಪ್ರತಿ ವರ್ಷ I come back and I am into politics. So that's clear ಅಂತ ಅಂದ್ಕೊಂಡಿದ್ದೀನಿ.